ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಇವತ್ತಿನ ಈ ಶುಭ ದಿನದಂದು ತಮ್ಮೆಲ್ಲರಿಗೂ ಭಕ್ತ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಕುಲ ಕುಲವೆಂದು ಹೊಡೆದಾಡದಿರಿ, ಕುಲವ ನೆಲೆಯನೇನಾದರೂ ಬಲ್ಲಿರ ಅಂತಕ್ಕಂಥ ಒಂದು ಕನಕದಾಸರ ವಿಶ್ವವಾಣಿಯಂತೆ ನಾವೆಲ್ಲ ಏಕತೆ, ಐಕ್ಯತೆ, ಸಹೋದರತ್ವ, ಭಾತೃತ್ವ ಒಂದು ಭಾವನಾತ್ಮಕ ಸಂಬಂಧದೊಂದಿಗೆ ನಾವೆಲ್ಲರೂ ಒಂದೆಡೆಯಾಗಿ ಸಹೋದರ ಸಹೋದರಿಯರಂತೆ ಹೆಜ್ಜೆ ಹಾಕಬೇಕಾಗಿದೆ. ಭಕ್ತ ಕನಕದಾಸರು ಕಾಗಿನೆಲೆಯಲ್ಲಿ ಕಾಗಿನೆಲೆಯಾದಿ ಕೇಶವವಾಗಿ ಏನು ನಮ್ಮ ಒಂದು ಕನ್ನಡ ಭೂಮಿಯಲ್ಲಿ ಜನ್ಮ ತಳೆದು ತಮ್ಮ ಒಂದು ಸ್ವಾರಸ್ಯಕರ ಹಿತನುಡಿಗಳೊಂದಿಗೆ, ಕವನಗಳೊಂದಿಗೆ ಜನಜಾಗೃತಿಯನ್ನು ಮೂಡಿಸುವುದರ ಮೂಲಕ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಜಾತಿ ಜಾತಿಯನ್ನು ಹೊಡೆದಾಡದಿರಿ ಅಂತಕ್ಕಂಥ ಒಂದು ಸ್ವಾರಸ್ಯಭರಿತವಾಗಿರ್ತಕ್ಕಂತಹ ಅನೇಕ ರೀತಿಯ ಘಟನಾವಳಿಗಳ ಒಂದು ಚಿತ್ರಣಗಳ ಮೂಲಕ ತಾವೇನು ಸಮಾಜದ ಸಾಮರಸ್ಯವನ್ನು ಕಾಪಾಡುವಲ್ಲಿ ಸಂತರಾಗಿ, ಪುಣ್ಯವಂತರಾಗಿ ಇವತ್ತು ಕನ್ನಡ ನೆಲದಲ್ಲಿ ಅಜರಾಮರರಾಗಿದ್ದಾರೆ. ಸೊ ಅಂತಹ ದಾರ್ಶನಿಕರ ತತ್ವಾಭರಿತ ಆದರ್ಶಗಳನ್ನು ನಾವೆಲ್ಲ ರೂಢಿಸಿಕೊಂಡು ಒಂದಾಗಿ ಹೆಜ್ಜೆ ಹಾಕೋಣ. ಮನುಷ್ಯ ಭೂಮಿಗೆ ಬಂದ ಮೇಲೆ ಇರುವುದು ಇನ್ನೆಷ್ಟು ದಿನ ಅಂತಕ್ಕಂಥ ಒಂದು ವೈದೇಹಿಕ ಮಾತುಗಳೊಂದಿಗೆ ನಾವೆಲ್ಲ ಒಂದಾಗಿ ಮುಂದಡಿಯನ್ನು ಇಡಬೇಕಾಗಿದೆ. ಆತ್ಮೀಯ ಬಂಧುಗಳೇ, ಬಸವಣ್ಣನವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಅನೇಕ ಸಂತ ಮಹಾನ್ ಪುರುಷರು, ಬಸವಾದಿ ಶರಣರು ಹೇಳಿರುವುದು ಒಂದೇ, ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಕಲಿಯುಗದ ಭೀಮ, ಕಲಿಯುಗದ ಜ್ಞಾನಿ, ಕಲಿಯುಗದ ಒಬ್ಬ ಮೇಧಾವಿ, ಕಲಿಯುಗದ ಒಬ್ಬ ನೇತಾರ, ಕಲಿಯುಗದ ಏಷ್ಯಾದ ಬೆಳಕು, ಕಲಿಯುಗದ ಎಲ್ಲ ವರ್ಗದ ಆಶಾಕಿರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ವಿಶ್ವ ಮಾನವರಾಗಿ, ರಾಷ್ಟ್ರಕವಿ ಕುವೆಂಪು ಅವರು ವಿಶ್ವ ಮಾನವರಾಗಿ ಎಲ್ಲರೂ ಐಕ್ಯತೆಯನ್ನು ತಳೆದಿರುವುದು ಇಲ್ಲಿ ಒಂದು ಭಾವಾಂತರಂಗದ ಹಿನ್ನೆಲೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಹಾಗಾಗಿ ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ನಾವೆಲ್ಲ ಇಲ್ಲಿ ತಿಳಿದುಕೊಳ್ಬೇಕಾಗಿರೋದಷ್ಟೇ. ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಧ್ಯೇಯ ಕೂಡ ಇದೇ ಆಗಿದೆ. ಏನು? ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಇವತ್ತು ಭಕ್ತ ಕನಕದಾಸರು ಏನು ತಮ್ಮ ಒಂದು ಅನುಭಾವಾಂತರಂಗದಿಂದ ತಮ್ಮ ನುಡಿ ನಮನಗಳನ್ನು ಸಮಾಜಕ್ಕೆ ಸಲ್ಲಿಸಿ ಐಕ್ಯತೆ, ಭಾವೈಕ್ಯತೆ, ಭಾತೃತ್ವವನ್ನು ಮೂಡಿಸುವುದರಲ್ಲಿ ಮತ್ತು ಸಮಾಜದ ಸಾಮರಸ್ಯವನ್ನು ಎತ್ತಿ ಹಿಡಿಯುವಲ್ಲಿ ದಾರ್ಶನಿಕ ತತ್ವಪದಗಳ ಮೂಲಕ ತಮ್ಮನ್ನೇ ತಾವು ಈ ಸಮಾಜಕ್ಕೆ ಅರ್ಪಿಸಿಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ನೇತಾರ, ಮಹಾನ್ ಪುರುಷ ಅಂತಕ್ಕಂಥದ್ದನ್ನು ಇಲ್ಲಿ ಭಾವಿಸುತ್ತಾ ನಾವೆಲ್ಲರೂ ಭಕ್ತ ಕನಕದಾಸರ ಅಷ್ಟೇ ಅಲ್ಲ, ಅವರಂತಹ ಅನೇಕ ನಮ್ಮ ಕನ್ನಡ ನೆಲದಲ್ಲಿ ಹುಟ್ಟಿ ಸಮಾಜದ ಸಾಮರಸ್ಯವನ್ನು ಹಿಡಿಯುವಲ್ಲಿ, ಮಾನವ ಕುಲಕೋಟಿಯ ಐಕ್ಯತೆಯನ್ನು ಸಾರುವಲ್ಲಿ ಏನು ತಮ್ಮನ್ನೇ ತಾವು ಅರ್ಪಿಸಿಕೊಂಡಿದ್ದಾರೆ, ಅಂತಹ ಎಲ್ಲ ತತ್ವಾದಿ ಶರಣಾದಿ ಶರಣರಿಗೂ, ಎಲ್ಲ ನನ್ನ ಮಹಾನ್ ಪುರುಷರಿಗೂ, ನೇತಾರರಿಗೂ, ಮಹಾನ್ ಮೇಧಾವಿಗಳಿಗೂ, ಚಿಂತಕರಿಗೂ, ಎಲ್ಲ ನನ್ನ ಬರಹಗಾರರಿಗೂ, ಕವಿಗಳಿಗೂ, ಲೇಖಕರಿಗೂ, ಬರಹಗಾರರಿಗೂ ಎಲ್ಲರಿಗೂ ಒಂದೆಡೆಯಾಗಿ ನಾನು ಈ ಶುಭ ಸಂದರ್ಭದಲ್ಲಿ ನಮಿಸುತ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಭಕ್ತ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಈ ಮೂಲಕ ಒಳಿತಾಗಲಿ ಎಂದು ಹಾರೈಸುತ್ತಾ ನಾನು ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ. ತಮ್ಮೆಲ್ಲರಿಗೂ ಈ ದಿನ ಶುಭ ತರಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.